ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಎಲ್ಲದಕ್ಕೂ ಕೂಡ ತೆರೆ ಬೀಳೋ ಸಮಯ ಬರ್ತದೆ. ಈ ಕಡೆ ಸಾಧನ ಸುಮನ ಪ್ರೆಗ್ನೆಂಟ್ ಅಲ್ಲ, ಅವಳು ಪ್ರೆಗ್ನೆಂಟ್ ಆಗಿದ್ಲು, ಆದರೆ ಮಿಸ್ಕ್ಯಾರೇಜ್ ಆಗಿದೆ, ಹಾಗಾಗಿ ಅವಳಿಗೆ ಅಬಾರ್ಟ್ ಆಗಿದೆ ಅನ್ನೋ ವಿಷಯ ಗೊತ್ತಾಗಿದೆ. ಈ ವಿಶ್ವನಾಥನ್ನ ಒಂದು ಬಿಗ್ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋದ್ರ ಮೂಲಕ ಸುಮ್ಮನೆ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯನ ಕಂಡ್ಕೋತಾಳೆ ಸಾಧನ. ಆದರೆ ಈ ವಿಷಯನ ಮನೇಲಿ ಹೇಳೋದೇ ಮುಂದಾಗೋದಿಲ್ಲ. ಯಾಕೆ ಹೇಳೋಕೆ ಮುಂದಾಗೋದಿಲ್ಲ ಅನ್ನೋದೇ ಆಶ್ಚರ್ಯ ತರಿಸ್ತಕ್ಕಂಥ ವಿಷಯ. ಈ ಕಡೆ ಜಾನು ಅಂತೂ ಹೇಳೋಕೆ ಮುಂದಾದರೆ ಸಾಧನ ಮೊದಲೇ ತಡೆದಿರ್ತಾಳೆ. ಯಾವುದೇ ಕಾರಣಕ್ಕೂ ನೀನು ಈ ವಿಷಯ ಹೇಳಬಾರ್ದು, ಏನಾದರೂ ಈ ವಿಷಯ ಹೇಳಿದ್ರೆ ಅಷ್ಟರಲ್ಲಿ ಏನು ಬೇಕಿದ್ರೂ ಮಾಡಿಬಿಡ್ತಾಳೆ ಸುಮ್ಮನೆ, ಅದಕ್ಕೋಸ್ಕರ ನಾನು ಹೇಳೋ ತನಕ ವಿಷಯನ ಹೇಳಬಾರ್ದು ಅಂತ ಹೇಳಿರ್ತಾಳೆ. ಹಾಗಾಗಿ ಜಾನು ಕೂಡ ಸರಿ ಆಯಿತು ಅಂತ ಸುಮ್ಮನಿರ್ತಾಳೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗಿದ್ದಾರೆ, ಸುಮ್ಮನಾಗಿ ಏನಾಯಿತು ಎಂತಾಯಿತು ಅಂತ. ಅದರಲ್ಲೂ ತುಂಬ ಜಾಸ್ತಿ ಗಾಬರಿ ಆಗಿರೋದು ಪದ್ಮ ಅವರು. ಪದ್ಮ ಅವ್ರಿಗೆ ತುಂಬಾ ಆತಂಕ ಆಗಿತ್ತು. ಆದರೆ ಇದಕ್ಕೆಲ್ಲ ಕಾರಣ ಒಂದು ಕಾಫಿ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಸುಮ್ಮನ ಮೇಲೆ ರೇಗೋಕೆ ಶುರು ಮಾಡಿದ್ರು. ಏನಿದು ನಿನಗೆ ಗೊತ್ತಾಗೋದಿಲ್ವಾ ಅದು ಇದು ಅಂತ. ಯಾಕಮ್ಮ, ಅವ್ರು ಏನಾದರೂ ಗೊತ್ತಿದ್ರೆ ಈ ರೀತಿ ಮಾಡ್ತಿದ್ರ? ಅವ್ರಿಗೆ ಮಗು ಬಗ್ಗೆ ಕೇರಿಲ್ವಾ? ಖಂಡಿತ ಅವ್ರ ಮಗು ಬಗ್ಗೆ ಕೇರ್ ಮಾಡ್ತಿದ್ರು ಅಂತ ಈ ಕಡೆ ತೀರ್ಥ ಅಮ್ಮಂಗೆ ಹೇಳ್ತಾನೆ, ಅಮ್ಮಂಗೆ ಸಮಾಧಾನ ಮಾಡ್ತಾನೆ. ಏನದು, ಅಪ್ಪ ಎಕ್ಸೈಟ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅಮ್ಮ ಇಷ್ಟೊಂದು ಎಕ್ಸೈಟ್ ಆಗಿದಾರಲ್ಲ ಅಂತ. ಕೆಲವೊಮ್ಮೆ ನಂಬಿಕೆಗೆ ನೋವಾದಾಗ ಈ ರೀತಿ ಆಗೋದು ಸಹಜ. ಅದು ನಿರಾಸೆ ಅಂತನಾದರೂ ಆಗ್ಬಹುದು, ಆಘಾತ ಅಂತನಾದ್ರು ಅನ್ಕೋಬಹುದು ಅಂತ ಹೇಳ್ತಿದ್ದಾರೆ. Because ಪದ್ಮ ಅವರು ಜಾಸ್ತಿ ಸೆನ್ಸಿಟಿವ್ ಆಗ್ತಿದ್ದಾರೆ ಸುಮ್ಮನ ವಿಷಯದಲ್ಲಿ. ಅದರ ಅರ್ಥ ಯಾಕೋ ಪದ್ಮ ಅವರು ಸುಮನ ವಿಷಯದಲ್ಲಿ ಸತ್ಯ ಗೊತ್ತಾದರೆ ಖಂಡಿತ ಅವಳ ಪರ ನಿಲ್ಲೋದಿಲ್ಲ ಅನ್ನೋದಂತೂ ಶತಸಿದ್ಧವಾಗಿ ಗೊತ್ತಾಗ್ತದೆ. ಆಲ್ರೆಡಿ ತನ್ನ ಗಂಡಂಗೆ ರಕ್ತ ಕೊಟ್ಟಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಸಾಧನ ಮೇಲೆ ಲವ್ ಆಗಿದೆ, ಸಾಧನ ಮೇಲೆ ಪ್ರೀತಿ ಬಂದಿದೆ, ಅವಳು ತುಂಬ ಒಳ್ಳೆಯವಳು ಅಂತ ಅವರ ಒಂದು ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಂಡಿದ್ದಾರೆ, ವ್ಯೂ ಪಾಯಿಂಟ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಇವಾಗಲೂ ಕೂಡ ಸುಮ್ಮನೆ ಮಗು ಬಗ್ಗೆ ಸ್ವಲ್ಪ ಕೇರ್ಲೆಸ್ ಮಾಡಿದ್ದನ್ನೇ ಪದ್ಮವರಿಂದ ಸಹಿಸೋಕ್ಕಾಗಲಿಲ್ಲ. ಆದರೆ ಕೇರ್ಲೆಸ್ಸಿಂದಾಗಿ ಅವಳಿಗೆ ಮಿಸ್ಕ್ಯಾರೇಜ್ ಆಯಿತು ಅನ್ನೋ ಗೊತ್ತಾದರೆ ಖಂಡಿತ ಇದನ್ನು ಎಲ್ಲ ಕೂಡ ಪದ್ಮವ್ರು ಸಹಿಸ್ತಾರ ಅನ್ನೋದು ಖಂಡಿತ ಉತ್ತರ ಸಿಗೋ ಪ್ರಶ್ನೆನೇ ಆಗಿದೆ ಅಂತ ಹೇಳ್ಬೋದು. Because ಖಂಡಿತ ಉತ್ತರ ಸಿಗುತ್ತೆ, ಅವ್ರು ಖಂಡಿತ ವಿರುದ್ಧವಾಗಿ ನಿಂತ್ಕೋತಾರೆ ಅನ್ನೋದು ಗೊತ್ತಾಗ್ತದೆ. ಆದರೆ ಇಲ್ಲಿ ಸುಮ್ಮನಾಗೆ ಆಶ್ಚರ್ಯ ತರಿಸ್ತಿರೋದು ಖಂಡಿತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿರೋ ನನ್ನ ಇವರು ಕಂಡು ಹಿಡ್ದಿಲ್ವಾ, ಆದರೂ ಕೂಡ ನಾಟಕ ಮಾಡ್ತಿದ್ದಾರಾ ಅಂತ. ಆದರೆ ಇಲ್ಲಿ ಸಾಧನ ಮಾತ್ರ ಸುಮ್ಮನಾಗೆ ಸಂಜೆ ವಾಕಿಂಗ್ ಹೋಗೋಣ, ಡಾಕ್ಟರ್ ಹೇಳಿದ್ದಾರೆ, ಈಗ ರೆಸ್ಟ್ ಮಾಡುವ ಅಂತ ಹೇಳ್ತಾರೆ. ಈ ಕಡೆ ಸುಮ್ಮನ ಹಂಗಂತೂ ಸಾಧನ ಬಗ್ಗೆ ಅನುಮಾನ, ಅವಳು ಪ್ರತಿ ಮಾತುಗಳು ಕೂಡ ಒಟ್ಟು ಒಟ್ಟು ಥರ ಅನ್ನಿಸ್ತದೆ. ಈ ಕಡೆ ಚಿಟ್ಟೆ ಅಣ್ಣನ ಕೂಡ ಅದೇ ಹೇಳ್ತಿದ್ದಾಳೆ ಸುಮ್ಮನ, ಚಿಟ್ಟೆ ಅಣ್ಣ ನನಗೆ ಯಾಕೋ ಅವಳಿಗೆ ವಿಷಯ ಗೊತ್ತಾಗಿದೆ ಅಂತ ಅನಿಸುತ್ತೆ, ಆದರೆ ಏನೋ ತಲೆಯಲ್ಲಿ ಇಟ್ಕೊಂಡಿದ್ದಾಳೆ ಅಂದಾಗ ಆ ರೀತಿ ಏನಾದರೂ ಆಗಿದ್ದಿದ್ರೆ ಸುಮ್ಮನಕ್ಕ ಖಂಡಿತ ವಿಷಯ ಹೇಳ್ದೆ ಇರ್ತಿದ್ರ, ಖಂಡಿತ ಸಾಧನ ಮೇಡಮ್ ವಿಷಯ ಹೇಳಿರ್ತಿದ್ರು ಅಂದಾಗ ಆದರೂ ಕೂಡ ಅವಳ ವರ್ತನೆ ಯಾಕೋ ನಂಗೆ ಹಾಗೆ ಅನ್ನಿಸುತ್ತೆ. ಜೊತೆ ಕಾರಲ್ಲಿ ಹೋಗಬೇಕಿದ್ರು ಕೂಡ ನನಗೆ ಸ್ವಲ್ಪ ನೆನಪಿದೆ, ನಿನ್ನ ಬಂಡವಾಳನ ತೆಗೆದಿರ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಿದ್ರೆ ನನಗೆ ಯಾಕೋ ಹಾಗೆ ಅನ್ನಿಸ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಸಾಧನ ಬಂದಿದೆ, ಬಾ ಸುಮ್ಮನೆ ಹೊರಗಡೆ ಹೋಗೋಣ, ವಾಕಿಂಗ್ ಹೋಗಿ ಬರೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ತೀರ್ಥ ಕೂಡ ಬರ್ತಾರೆ. ಇಲ್ಲ, ನಂಗೆ ಸ್ವಲ್ಪ ಸುಸ್ತಾಗ್ತದೆ, ಇನ್ನೊಂದು ದಿನ ಹೋಗೋಣ ಅಂದಾಗೂ ಯಾಕೆ ಸುಮ್ಮನೆ ವಾಕಿಂಗ್ ಹೋಗಬೇಕು ಅಂತ ಹೇಳಿದ್ದಾರೆ. ಹತ್ರದಲ್ಲೇ ಹೋಗಿ ಬರೋಣ ಬಾ, ನಿನ್ನ ಹೆಂಡ್ತಿನ ಹುಷಾರಾಗಿ ನೋಡ್ಕೋತೀನಿ ತೀರ್ಥ ಅಂತ ಹೇಳಿ ಸುಮ್ಮನಾನ ಫೋರ್ಸ್ಫುಲಿ ಕರ್ಕೊಂಡು ವಾಕಿಂಗ್ ಹೋಗಿದ್ದಾರೆ. ಈ ಕಡೆ ಮನೇಲಿ ಎಲ್ಲರೂ ಕೂಡ ಸಾಧನ ಸುಮನ ಬಗ್ಗೆನೇ ಮಾತಾಡ್ತಿದ್ದಾರೆ. ಸಾಧನ ಬಗ್ಗೆ ಅಂತೂ ಮಾವ ಫುಲ್ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಯಾವ ರೀತಿ ನನಗೆ ಎರಡು ಸೊಸೆ ಸಿಕ್ಕಿದ್ದಾರೆ, ಕಣ್ಗಳ್ತಾರೆ, ಎಂಥ ಪುಣ್ಯ ಮಾಡಿದೆ ನಾನು, ನನ್ನ ಸುಮನಾನ ಇವತ್ತು ಕಾಪಾಡಿದೆ ಸಾಧನ. ಸಾಧನ ಇಲ್ಲ ಅಂದರೆ ಎಷ್ಟು ಬೋಲ್ಡು, ಧೈರ್ಯವಾಗಿ ಎಲ್ಲನೂ ಕೂಡ ಅವಳೇ ಮುಂಬದಿಯಲ್ಲಿ ನಿಂತು ಮಾಡಿದ್ಲು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ ಸಾಧನ ಯಾವ ರೀತಿ ಚೂರಿ ಹಾಕ್ತಿದ್ದಾಳೆ ಅನ್ನೋದು. ನಂತರ ಈ ಕಡೆ ಸುಮನ ಸಾಧನ ಇಬ್ಬರು ಹೊರಗಡೆ ಬರ್ತದಾಗೆ ಒಂದು ರೋಡಲ್ಲಿ, ಮಧ್ಯ ರೋಡಲ್ಲಿ ಗಾಡಿ ನಿಲ್ಲಿಸಿ ಸಾಧನ ತನ್ನ ನಿಜ ಮುಖನ, ನಿಜ ಬಣ್ಣನ ಬಯಲು ಮಾಡ್ತಿದ್ದಾಳೆ. ಈ ಕಡೆ ಸುಮನ ಬಣ್ಣ ಬಯಲಾಗ್ತಿದ್ದಾಳೆ, ಪ್ಯಾನಿಕ್ ಆಗ್ತಿದ್ದಾಳೆ, ಹೆದ್ರುಕೋತಿದ್ದಾಳೆ. ಒಂದು ಸತ್ಯ ಹೇಳ್ತಿದ್ದೇನೆ ಕೇಳಿಸ್ಕೋ ಸುಮನ, ನಿನಗೆ ನಿನ್ನ ಹೊಟ್ಟೆಲಿ ಮಗು ಇಲ್ಲ, ನೀನು ಪ್ರೆಗ್ನೆಂಟ್ ಅಲ್ಲ, ನಿನಗೆ ಅಬಾರ್ಟ್ ಆಗಿದೆ ಅನ್ನೋ ವಿಷಯ ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾಗೆ ಸುಮ್ಮನೆ ಪ್ಯಾನಿಕ್ ಆಗ್ತಿದ್ದಾಳೆ, ಶಾಕ್ ಆಗ್ತಿದ್ದಾಳೆ. ನನಗೆ ತುಂಬ ಚೆನ್ನಾಗಿ ಗೊತ್ತು, ನನಗೆ ಅವತ್ತಿಂದ ಅನುಮಾನ ಇತ್ತು ನೀನು ಪ್ರೆಗ್ನೆಂಟ್ ಅಲ್ಲ ಅಂತ, ಡ್ರಾಮಾ ಮಾಡ್ತಿದ್ಯಾ ಅಂತ. ಅದಕ್ಕೋಸ್ಕರನೇ ವಿಷಯ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಇಷ್ಟೆಲ್ಲ ಮಾಡಿದ್ದು, ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗಿದ್ದು, ನಾನೇ ನಿನಗೆ ಮತ್ತೆ ಬರೋ ಔಷಧಿ ಹಾಕ್ಸಿದ್ದು. ಆದರೆ ಇವಾಗ ಎಲ್ಲ ಕೂಡ ನನ್ನ ಕೈಲಿದೆ. ರಿಪೋರ್ಟ್ ನೋಡು, ಇಲ್ಲಿ ರಿಪೋರ್ಟ್ ಹೇಳ್ತಾ ಇದೆ, ಸಾಕ್ಷಿ ಕೂಡ ಕೈಲಿದೆ. ಈಗಲೇ ಹೋಗಿ ನೀನು ಎಲ್ಲರ ಜೊತೆ ನಾಟಕ ಮಾಡ್ತಿದ್ಯಾ ಅಂತ ಹೇಳಿ ನಿನ್ನ ಬಣ್ಣ ಬಯಲು ಮಾಡ್ತೀನಿ, ಈಗಲೇ ಹೋಗಿ ಮಾವಂಗೆ ಹೇಳ್ತೀನಿ ನೀನು ಪ್ರೆಗ್ನೆಂಟ್ ಅಲ್ಲ ಅಂತದಾಗಿ. ದಯವಿಟ್ಟು ಸಾಧನ ಹೇಳ್ಬೇಡ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ. ಈ ವಿಷಯ ಗೊತ್ತಾದರೆ ಖಂಡಿತ ಮಾವ ಸುಮ್ಮನೆ ಇರೋದಿಲ್ಲ, ಅವರಿಂದ ಸಹಿಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನೇ ಸಮಯ ಬರಲಿ ಅಂತ ಇರೋದು ಅಂದಾಗ ಇಲ್ಲ ಹೇಳೇ ಹೇಳ್ತೀನಿ, ಪ್ರೀತಿ ಸೊಸೆ ಅಂತ ಅಂದ್ಕೊಂಡಿದ್ದಾರೆ, ಯಾವ ರೀತಿ ಸುಳ್ಳು ಹೇಳಿ ನಾಟಕ ಮಾಡ್ತಿದ್ದಾಳೆ ಅನ್ನೋದು ಅವ್ರಿಗೆ ಗೊತ್ತಾಗಲೇಬೇಕು. ವಿಷಯ ಹೇಳ್ದೆ ನಾನು ಸುಮ್ಮನೆ ಇರೋದೇ ಇಲ್ಲ, ಹೇಳೇ ಹೇಳ್ತೀನಿ ಅಂತ ಹಠ ಮಾಡ್ತಿದ್ದಾರೆ. ಇಲ್ಲ ಹೇಳಬೇಡ, ಅದಕ್ಕೋಸ್ಕರ ನನಗೆ ಏನು ಬೇಕಿದ್ರು ಮಾಡು ಸರ್, ಆದರೆ ಈ ವಿಷಯ ಯಾವುದೇ ಕಾರಣಕ್ಕೂ ಮನೇಲಿ ಗೊತ್ತಾಗಬಾರ್ದು ಅಂದಾಗ ಹೌದಾ, ಗೊತ್ತಾಗಬಾರ್ದು ಅಂದರೆ ಈ ಕೆಲಸ ಮಾಡು, ನಿನ್ಗೆ ಯಾವುದೇ ಕಾರಣಕ್ಕೂ ಮನೇಲಿ ನಿಲ್ಲಬಾರ್ದು, ಹೊರಟೋಗ್ಬೇಕು ಅಂದಾಗ ಖಂಡಿತ ಹೊರಟೋಗ್ತೀನಿ, ಆದರೆ ಮಾವ ಚೆನ್ನಾಗಿರಬೇಕು, ಮಾವನ ಆರೋಗ್ಯ ಚೆನ್ನಾಗಿರಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಿದ್ರು ಮಾಡ್ತೀನಿ ಅಂದರೆ ಮನೆ ಅಂದರೆ ಮನೆಯಿಂದ ಹೋಗೋದಷ್ಟೇ ಅಲ್ಲ, ದೂರ ಹೋಗ್ಬಿಡ್ಬೇಕು, ಯಾರಿಗೂ ಕಣ್ಣು ಕಾಣಿಸಾಗ ಹೋಗ್ಬಿಡ್ಬೇಕು, ಯಾರು ಕೂಡ ನಿನ್ನ ನೋಡಲೇಬಾರ್ದು, ಆ ರೀತಿ ಹೊರಟೋಗ್ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಖಂಡಿತ, ಆದರೆ ಮಾವಂಗೆ ಹೇಳಬೇಡ, ಮನೇಲಿ ನೆಮ್ಮದಿ ಹಾಳು ಮಾಡಬೇಡ, ಈ ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಕೈ ಮುಗ್ದು ಅಂಗಲಾಚಿ ಫೈನಲಿ ಸುಮನ ಹೊರಟೇ ಬಿಡ್ತಾಳೆ. ಈ ಕಡೆ ಫುಲ್ ಖುಷಿ ಪಡ್ತಿದ್ದಾಳೆ ಸಾಧನ. ನಂತರ ಜಾನು ಹತ್ರ ಹೇಳ್ಕೊತಿದ್ದಾಳೆ, ನೋಡು ಜಾನು, ಇವಾಗ ನಾನು ಹೋಗಿ ಮನೇಲಿ ಕತೆ ಕಟ್ತೀನಿ, ಅವಳು ನನ್ನ ಬೀಳಿಸ್ಬಿಟ್ಟು ಹೊರಟೋಗ್ಬಿಟ್ಲು ಅಂತ. ಆಗ ಮನೆಯವರೆಲ್ಲರೂ ನಂಬ್ಕೋತಾರೆ, ಫೈನಲಿ ಪೀಡೆ ನಮ್ಮ ಲೈಫಿಂದ ತೊಲಗ್ತು ಅಂತ ಹೇಳ್ತಿದ್ರೆ. ಈ ಮಾತನ್ನು ಖಂಡಿತವಾಗಿ ನೀವು ಹೇಳಿದ ತಕ್ಷಣ ನಂಬಿಡ್ತಾರೆ ಮನೆಯವರು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಅಂದಾಗ, ಹೌದಾ ನಂಬೋದಿಲ್ವಾ, ಅದಕ್ಕೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಲ್ಲೇ ಗಾಯ ಮಾಡ್ಕೊತಾರೆ, ಈಗ ನಂಬ್ತಾರಲ್ವ ನನ್ನನ್ನು ಬೀಳಿಸ್ಬಿಟ್ಟು ಹೋಗ್ಬಿಟ್ಲು ಅಂತ ಅಂದರೆ ಖಂಡಿತ ನಂಬೇ ನಂಬ್ತಾರೆ ಅಂತ ಅಂದ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಏನಾಯಿತು ಸಾಧನ ಅಂತ ಮನೆಯವರೆಲ್ಲ ಗಾಬರಿ ಆಗ್ತಿದ್ದಾರೆ, ತೀರ್ಥ ಕೂಡ ಇದ್ದಾರೆ. ಅದು ಏನಿಲ್ಲ ಮಾವ, ಅದು ಏನಂದರೆ ಸುಮ್ಮನೆ ನಾನು ಆಚೆ ಕರ್ಕೊಂಡು ಹೋಗಿದ್ದೆ, ನಂದೇ ತಪ್ಪು, ಕರ್ಕೊಂಡು ಹೋದವಳು ನಾನು, ಅವಳನ್ನ ಸರಿಯಾಗಿ ಕೇರೆ ಮಾಡಲಿಲ್ಲ, ಅವಳು ಜೋಪಾನ ಮಾಡಬೇಕಿತ್ತು. ಆದರೆ ಏನಾಯಿತು ಅಂದರೆ ಸುಮ್ಮನೆ ನನ್ನನ್ನು ತಳ್ಳಿಬಿಟ್ಟು ಹೊಟ್ಟೋಗ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರಾ ನೀವು ಅಂದಾಗ, ಹೌದು ಮಾವ, ಹೌದು ತೀರ್ಥ ಅಂತ ಹೇಳ್ತಿದ್ರೆ. ಈ ಕಡೆ ಇಬ್ಬರು ಕೂಡ ನಗೋಕ್ಕೆ ಶುರು ಮಾಡ್ತಿದ್ದಾರೆ. ಈ ಕಡೆ ಮಾವ ಅಂತೂ ಸರಿಯಾಗಿದ್ರೆ ಇಬ್ಬರು ಸೊಸೆದ್ರು ಕೂಡ ಏನು ಅಂದ್ಕೊಂಡು ಈ ರೀತಿ ನಾಟಕ ಮಾಡ್ತಿದ್ರಾ ನೀವು ಅಂತೆಲ್ಲ ಕೇಳ್ತಿದ್ರೆ, ಏನು ಮಾವ ನಾನು ಇಷ್ಟು ಸೀರಿಯಸ್ ಆಗಿರೋ ಮ್ಯಾಟರ್ ಹೇಳ್ತಿದ್ದೀನಿ, ನೀವು ನೋಡಿದ್ರೆ ನಗ್ತಿದ್ರಲ್ಲ ಅಂದಾಗ ನಗದೆ ಇನ್ನೇನು ಮಾಡ್ಬೇಕು ಅದಕ್ಕೆ. ಸುಮ್ಮನೆ ಅವ್ರು ಆಲ್ರೆಡಿ ಬಂದು 1 ಗಂಟೆ ಆಯಿತು ಅಂತ ಹೇಳಿದ ತಕ್ಷಣ ಸಾಧನಾಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರ ಮಾವ ಅಂದಾಗ, ಹೌದು ಸುಮನ ಬಂದು ಆಲ್ರೆಡಿ 1 ಅವರ್ ಆಯಿತು, ಬೇಕಿದ್ರೆ ನೋಡು ಅಂತ ಹೇಳಿ ಸುಮನಾನ ತೋರಿಸ್ತಾರೆ. ಸುಮನ ಬರ್ತಾಳೆ, ಸಾಧನ ಶಾಕ್ ಆಗ್ತಿದ್ದಾಳೆ. ನಂತರ ಇಬ್ಬರು ಕೂಡ ಮಾತಾಡ್ತಾರೆ, ಏನಿದು ಹೋಗ್ತೀನಿ ಅಂತ ಹೇಳ್ದವ್ರು ಯಾಕೆ ವಾಪಸ್ ಬಂದೆ ಅಂತ ಕೇಳ್ತಿದ್ರೆ, ನಾಟಕ ಮಾಡ್ತಿದ್ಯಾ ಅಂದಾಗ ನಿಜವಾಗ್ಲೂ ನೀನು ಅವಾಗ ಹೆದರ್ಸ್ದಾಗ ನಾನು ಹೋಗಲೇಬೇಕು ಅಂತ ಅಂದ್ಕೊಂಡೆ, ನನ್ನ ಮಾವ ಚೆನ್ನಾಗಿರಬೇಕು, ಮನೆ ಚೆನ್ನಾಗಿರಬೇಕು ಅಂತ ಹೋಗಬೇಕು ಅಂದ್ಕೊಂಡೆ. ಆದರೆ ನಾನು ಹೋಗೋದ್ರಿಂದ ಖಂಡಿತ ನೀನು ಈ ವಿಷಯ ಹೇಳದೇ ಇರಲ್ಲ, ಮನೇನ ಮಾವನ ಚೆನ್ನಾಗಿರೋಕೆ ಬಿಡೋದೂ ಇಲ್ಲ ಅಂತ ಗೊತ್ತು, ಏನು ಪ್ರಯೋಜನ ಇಲ್ಲ ಅಂತಲೂ ಗೊತ್ತು, ಅದು ಅರ್ಥ ಆಗಿದ್ದಕ್ಕೆ ವಾಪಸ್ ಮನೆಗೆ ಬಂದಿದ್ದೀನಿ. ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀನು ಮಾತಾಗಿ ನಿಲ್ಲವಳಲ್ಲ ಅಂತ ಹೇಳ್ತಿದ್ದಾಗೆ, ಹೌದಾ ಸರಿ ಆಯಿತು ಬಿಡು, ಇವಾಗಲೇ ಹೋಗಿ ತೀರ್ಥಾಗ ಮಾವಂಗೆ ಎಲ್ಲ ವಿಷಯ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಮುನ್ನ ಈ ಕಡೆ ಸುಮ್ಮನೆ ತಾನು ವಿಷಯ ಹೇಳಬೇಕು ಅಂತ ಅಂದ್ಕೊಂಡು ತೀರ್ಥಾಗೆ ಕಾಲ್ ಮಾಡ್ತಿದ್ದಾಳೆ. ಈ ಕಡೆ ಜಾನು ಹತ್ರ ಸಾಧನ ವಿಷಯ ಹೇಳೇ ಬಿಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡಿದಾಳೆ. ಅಷ್ಟರಲ್ಲಿ ಈ ಕಡೆ ಸುಮನ ತೀರ್ಥ ಅವ್ರಿಗೆ ಕಾಲ್ ಮಾಡಿ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ, ಏನದು ಏನು ಹೇಳಿ ಅಂತಿದ್ರೆ, ಹೌದು ಸಾಹೇಬ್ರೆ ಅಂತ ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಫೋನಲ್ಲಿ ಹೇಳೋಕ್ಕಾಗೋದಿಲ್ಲ. ತೀರ್ಥ ಮನೆಗೆ ಬರ್ತಿದ್ದಾಗೆ ಈ ಕಡೆ ಸಾಧನ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ತೀರ್ಥ ಅಂತ ಹೇಳ್ತಿದ್ರೆ, ಈ ಕಡೆ ಸುಮನ ಬಂದು ರೀ ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಬನ್ನಿ ಅಂತ ಕರೀತಿದ್ದಾಳೆ. ಈ ಕಡೆ ಸಾಧನ ಈ ಕಡೆ ಸುಮನ ಇಬ್ಬರು ಕೂಡ ಫುಲ್ ಫೋರ್ಸ್ ಮಾಡ್ತಿದ್ದಾರೆ. ಈ ಕಡೆ ಸುಮನ ಬನ್ನಿ ಒಂದು ನಿಮಿಷ ಬನ್ನಿ ಅಂತಂದರೆ, ಪ್ಲೀಸ್ ತೀರ್ಥ ನನ್ನ ಮಾತನ್ನು ಕೇಳಿಸ್ಕೊ, ನಾನು ನಿನಗೆ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಫೈನಲಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಇಲ್ಲಿ ಸುಮನಾನ ಸಾಧನನ ಯಾರು ಮೊದಲು ವಿಷಯ ಹೇಳ್ತಾರೆ ಅನ್ನೋದನ್ನು ನೋಡಿ.